ಎಲ್ಲರನ್ನ ಕ್ರಿಸ್ಮಸ್ ಸೀಸನ್ಗೆ ಸ್ವಾಗತಿಸುತ್ತಾ, ಇದು ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ ಈ ಸೀಸನಲ್ಲಿ ಕ್ರಿಸ್ಮಸ್ ಬಗ್ಗೆ ಒಂದೊಳ್ಳೆ ಸಂದೇಶ ನೀಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಅದಕ್ಕೆ ದೇವರ ಬಳಿ ಕೇಳ್ತಾನೆ ಇದ್ದೆ, ಈ ಸೀಸನಲ್ಲಿ ಕ್ರಿಸ್ಮಸ್ ಬಗ್ಗೆ ಒಂದೊಳ್ಳೆ ಸಂದೇಶ ನೀಡಬೇಕು, ಅದಕ್ಕೆ ದೇವರೇ ಸಹಾಯ ಮಾಡಿರಿ ಅಂತ. ಅದೇ ರೀತಿ ದೇವರು ಒಂದೊಳ್ಳೆ ಸಂದೇಶವನ್ನು ಕ್ರಿಸ್ಮಸ್ ಬಗ್ಗೆ ನೀಡಿದ್ದಾರೆ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ಕ್ರಿಸ್ಮಸ್ಸಲ್ಲಿ ಅಡಗಿರುವಂಥ ಕೆಲವೊಂದು ಮರ್ಮಗಳನ್ನು ತಿಳಿದುಕೊಳ್ಳೋಣ. ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇವತ್ತಿನ ಸಂಚಿಕೆಗೆ ನಾವೆಲ್ಲರೂ ಹೋಗೋಣವಾ. ಇವತ್ತಿನ ಈ ಸಂದೇಶಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ಮತ್ತಾಯ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದಿಂದ. ಆ ಅಧ್ಯಾಯದಲ್ಲಿ ಜೋಯಿಸರು ಮೂಡಣದಿಂದ ಬಂದು ಯೇಸುವಿಗೆ ನಮಸ್ಕರಿಸಿದ್ದು, ಈ ಒಂದು ಸನ್ನಿವೇಶವನ್ನು ಆಧಾರ ಮಾಡಿಕೊಂಡು ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣ. ಹಾಗಾದರೆ ಆ ಸನ್ನಿವೇಶ ಏನಾಗಿತ್ತು ಎಂಬುದನ್ನು ನಾವೀಗ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೆತ್ಲೆಹೇಮ್ ಎಂಬ ಊರಲ್ಲಿ ಯೇಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು ಯೆರೂಸಲೇಮಿಗೆ ಬಂದು, ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡಬೀಳುವುದಕ್ಕೆ ಬಂದೆವು ಅಂದರು. ಇದನ್ನು ಕೇಳಿ ಅರಸನಾದ ಹೆರೋದನು ಅವನ ಕೂಡ ಯೆರೂಸಲೇಮಿನವರೆಲ್ಲರೂ ಕಳವಳಪಟ್ಟರು. ಅವನು ಯೆಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನು ಕೂಡಿಸಿ, ಕ್ರಿಸ್ತನು ಹುಟ್ಟಬೇಕಾದುದು ಎಲ್ಲಿ ಎಂದು ಅವರನ್ನು ಕೇಳಿದನು. ಅವರು ಅವನಿಗೆ, ಯೂದಾಯದ ಬೆತ್ಲೆಹೇಮಿನಲ್ಲಿಯೇ. ಯಾಕೆಂದರೆ ಯೆಹೂದ ಸೀಮೆಯ ಬೆತ್ಲೆಹೇಮೇ, ಯೆಹೂದದ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರವೂ ಸಣ್ಣದಲ್ಲ. ಒಬ್ಬ ಅಧಿಪತಿ ನಿನ್ನೊಳಗಿಂದಲೇ ಹೊರಡುವನು, ಆತನು ನನ್ನ ಪ್ರಜೆಯಾದ ಇಸ್ರಾಯೇಲನ್ನು ಆಳತಕ್ಕವನು ಎಂಬುದಾಗಿ ಪ್ರವಾದಿಯ ಮುಖಾಂತರ ಬರೆದಿದೆ ಎಂದು ಹೇಳಿದರು. ಮತ್ತಾಯ ಎರಡು ಒಂಬತ್ತು. ಅವರು ಅರಸನ ಮಾತನ್ನು ಕೇಳಿ ಹೊರಟಾಗ ಮೂಡಣ ದೇಶದಲ್ಲಿ ಕಂಡ ನಕ್ಷತ್ರವು ಅವರ ಮುಂದೆ ಮುಂದೆ ನಡೆದು ಕೂಸು ಇದ್ದ ಸ್ಥಳದ ಮೇಲೆ ಬಂದು ನಿಂತಿತು. ಅವರು ಆ ನಕ್ಷತ್ರವನ್ನು ಕಂಡು ಅತ್ಯಂತ ಸಂತೋಷಪಟ್ಟರು ಮತ್ತು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಇಲ್ಲಿವರೆಗೂ ಆಲಿಸಿದಂಥ ಸಂದರ್ಭವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಈ ಸಂದೇಶದ ಮೊದಲನೆಯ ಅಂಶ, ಮತ್ತಾಯ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಎರಡನೇ ವಚನ. ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಅಂದರು. ಈ ವಾಕ್ಯದ ಮಾರ್ಮಿಕ ಸತ್ಯ ಇದಾಗಿದೆ. ಜೋಯಿಸರು ಒಳ್ಳೆ ದಾರ್ಶನಿಕರು ಆಗಿದ್ದರು. ಅಂದರೆ ದೇವರ ದರ್ಶನವನ್ನು ಹೊಂದಿ ದೇವರ ದರ್ಶನಕ್ಕಾಗಿ ಬಹುದೂರ ಪ್ರಯಾಣ ಮಾಡಿ ದೇವರನ್ನು ಕಂಡುಕೊಳ್ಳಲು ದೇವರನ್ನು ಹುಡುಕಿ ಬಂದರು. ಈ ಸಂದೇಶದ ಎರಡನೆಯ ಅಂಶ ಮತ್ತಾಯ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಮೂಡಣ ದೇಶದಲ್ಲಿ ಕಂಡ ನಕ್ಷತ್ರವು ಅವರ ಮುಂದೆ ಮುಂದೆ ನಡೆದು ಕೂಸು ಇದ್ದ ಸ್ಥಳದ ಮೇಲೆ ಬಂದು ನಿಂತಿತು. ಈ ವಾಕ್ಯದ ಮಾರ್ಮಿಕ ಸತ್ಯ ಇದಾಗಿದೆ. ಆ ದರ್ಶನವನ್ನೇ ಆಧಾರ ಮಾಡಿಕೊಂಡ ಜೋಯಿಸರು ನಂಬಿಕೆಯಿಂದ, ನಿರೀಕ್ಷೆಯಿಂದ ಮುಂದೆ ಮುಂದೆ ತಮ್ಮ ಹೆಜ್ಜೆಯನ್ನು ಹಾಕಿದರು. ಹಾಗೂ ತಮ್ಮ ಆ ದರ್ಶನವನ್ನೇ ಗುರಿಯನ್ನಾಗಿ ಮಾಡಿಕೊಂಡು ಆ ಗುರಿಯ ಕಡೆಗೆ ತಮ್ಮ ಹೆಜ್ಜೆಯನ್ನು ಹಾಕಿದರು. ಈಗ ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಎರಡನೇ ಅಧ್ಯಾಯ ಒಂದನೇ ವಚನ. ಜೋಯಿಸರು ಯೆರೂಸಲೇಮಿಗೆ ಬಂದು, ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಅಂದರು. ಇದನ್ನು ಕೇಳಿ ಅರಸನಾದ ಹೆರೋದನು ಅವನ ಕೂಡ ಯೆರೂಸಲೇಮಿನವರೆಲ್ಲರೂ ಕಳವಳಪಟ್ಟರು. ಅವನು ಯೆಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನು ಕೂಡಿಸಿ, ಕ್ರಿಸ್ತನು ಹುಟ್ಟಬೇಕಾದುದು ಎಲ್ಲಿ ಎಂದು ಅವರನ್ನು ಕೇಳಿದನು. ಅವರು ಅವನಿಗೆ, ಯೂದಾಯದ ಬೆತ್ಲೆಹೇಮಿನಲ್ಲಿಯೇ ಎಂದರು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಜೋಯಿಸರ ದರ್ಶನ ಆ ಕಾಲದಲ್ಲಿದ್ದ ಮಹಾಯಾಜಕರು, ಶಾಸ್ತ್ರಿಗಳ ಮನೋನೇತ್ರಗಳನ್ನು ತೆರೆಸಿತು. ಆದರೂ ಈ ಲೋಕಕ್ಕೆ ಬೆಳಕಾಗಿ ಬಂದ ಯೇಸುವಿನ ಕಡೆ ಅವರ ಮನಸ್ಸು ತಿರುಗಿಕೊಳ್ಳಲಿಲ್ಲ. ಯಾಕೆಂದರೆ ಲೋಕದ ಕತ್ತಲಲ್ಲಿ ಜೀವಿಸಿದ ಅವರು ಆತ್ಮೀಕ ಕುರುಡರಾಗಿದ್ದರು. ಮತ್ತೆ ಅದೇ ಕತ್ತಲೆಯನ್ನೇ ಬಯಸಿದರು, ಬೆಳಕನ್ನು ಬಯಸಲಿಲ್ಲ, ಬೆಳಕಿನ ಕಡೆ ಹೋಗೋ ಮನಸ್ಸು ಮಾಡಲಿಲ್ಲ. ಈ ಸಂದೇಶದ ನಾಲ್ಕನೆಯ ಅಂಶಕ್ಕೆ ನಾವು ಹೋಗೋಣ. ಕೊನೆಗೂ ಜೋಯಿಸರ ದರ್ಶನ ಅವರ ಗುರಿಯನ್ನು ಮುಟ್ಟಿಸಿತು. ಯಾಕೆಂದರೆ ಅವರು ಹೊಂದಿದಂಥ ಆ ದರ್ಶನವನ್ನೇ ತಮ್ಮ ಗುರಿಯನ್ನಾಗಿ ಮಾಡಿಕೊಂಡು ಆ ಗುರಿಯ ಕಡೆಗೆ ಅವರು ಅದನ್ನೇ ದೃಷ್ಟಿಸುತ್ತಾ ಅದರ ಕಡೆಗೆ ಓಡಿದರು. ಆದ್ದರಿಂದ ಆ ಗುರಿಯನ್ನು ತಲುಪಿದರು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಈ ಸಂದೇಶದ ಕೊನೆಯ ಮಾತು ಏನಂತಂದರೆ, ಕ್ರಿಸ್ಮಸ್ ಅಂದ್ರೇ ಬೆಳಕಿನ ಹಬ್ಬ. ಆದ್ದರಿಂದಲೇ ಬೆಳಕನ್ನು ಸೂಚಿಸುವ ನಕ್ಷತ್ರಗಳನ್ನು ಇವತ್ತಿಗೂ ವಾಡಿಕೆಯಾಗಿ ಬಳಸುತ್ತಾರೆ. ಹಾಗೂ ಈ ಕತ್ತಲೆಯ ಲೋಕಕ್ಕೆ ಬೆಳಕಾಗಿ ಉದಯಿಸಿದ ಯೇಸುವಿನ ಜನನವನ್ನು ಸ್ಮರಿಸಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಆದರೆ ಎಲ್ಲರ ಮನೆಯ ಹೊರಗಡೆ ಬೆಳಕನ್ನು ಸೂಚಿಸುವ ಹಾಗೂ ಬೆಳಕನ್ನು ನೀಡುವ ನಕ್ಷತ್ರದ ಬೆಳಕು ಇವತ್ತಿಗೂ ಇದೆ. ಆದರೆ ಮನದೊಳಗೆ ಯೇಸು ಎಂಬ ಬೆಳಕಿಲ್ಲ. ಇವತ್ತಿಗೂ ಎಷ್ಟೋ ಜನ ಈ ಲೋಕದ ಕತ್ತಲಲ್ಲಿ ಇದ್ದುಕೊಂಡೇ ಕುರುಡರಾಗಿ ಬೆಳಕಿನ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಸಹೋದರ ಸಹೋದರಿ, ಇವತ್ತಿನ ಈ ಸಂದೇಶದಲ್ಲಿ ಜೋಯಿಸರ ದರ್ಶನ ಮಹಾಯಾಜಕರ ಶಾಸ್ತ್ರಿಗಳ ಮನೋನೇತ್ರಗಳನ್ನು ತೆರೆಸಿತು. ಆದರೂ ಅವರು ಬೆಳಕಿಗೆ ದೂರವಾಗಿ ಜೀವಿಸಿದರು ಹಾಗೂ ಬೆಳಕಿನ ಕಡೆ ಬರಲಿಕ್ಕೂ ಮನಸ್ಸು ಮಾಡಲಿಲ್ಲ. ಆದರೆ ದೇವರಿಗೆ ದೂರವಾಗಿದ್ದ ಜೋಯಿಸರು ದೇವರ ಹತ್ತಿರಕ್ಕೆ ಬರಲು ಪ್ರಯತ್ನಿಸಿದರು ಹಾಗೂ ದೇವರಿಗೆ ಹತ್ತಿರವಾದರು. ಆದರೆ ದೇವರ ಹತ್ತಿರದಲ್ಲೇ ಇದ್ದವರು ದೇವರಿಗೆ ದೂರವಾಗಿ ಜೀವಿಸಿದರು. ಸಹೋದರ ಸಹೋದರಿ, ಇವತ್ತಿನ ಈ ಬೆಳಕಿನ ಸಂದೇಶ ನಿನಗಾಗಿಯೇ, ನಿನ್ನ ಮನೋನೇತ್ರಗಳನ್ನು ಬೆಳಗಿಸುವುದಕ್ಕಾಗಿಯೇ, ನೀನು ಬೆಳಕಿಗೆ ಹತ್ತಿರವಾಗಿ ಜೀವಿಸುವುದಕ್ಕಾಗಿಯೇ, ನಿನ್ನ ಆತ್ಮಜ್ಯೋತಿ ಬೆಳಗಿಸುವುದಕ್ಕಾಗಿಯೇ ಹಾಗೂ ನಿನ್ನನ್ನು ಬೆಳಕಿನ ರಾಜ್ಯಕ್ಕೆ ಸೇರಿಸುವುದಕ್ಕಾಗಿಯೇ ಈ ಸಂದೇಶ ಮತ್ತೊಂದು ಸಲ ನಿನ್ನನ್ನು ಕೂಗಿ ಕರೆಯುತ್ತಿದೆ.